ಪ್ರೀತಿ ನಮ್ಮ ತವರಿನ ಸಿರಿ.
ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಗೊತ್ತಾ? ಗೌರಿ ಹಬ್ಬಕ್ಕೆ ನಾದ್ನಿಗೆ ಮತ್ತೆ ಅತ್ತಿಗೆಗೆ ಬಾಗ್ನ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಇವಾಗ ಅತ್ತಿಗೆ ಮನೆಗೆ ರೀಚ್ ಆದ್ವಿ. ಅತ್ತಿಗೆ ಮನೆಗೆ ಬಂದು, ಅಂದರೆ ನಮ್ಮ ಹಸ್ಬೆಂಡ್ ಅಕ್ಕವ್ರ ಮನೆಗೆ, ಅಲ್ಲಿಗೆ ಬಂದು ಬಾಗ್ನಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಏಕೆ ಅಂದರೆ ಹಂಗೆ ತಂದು ಇಟ್ಟೋಗೋದ್ಕಿಂತ ಈ ಥರ ಕೊಡೋದ್ರಲ್ಲಿ ಒಂದು ಇದಿರತ್ತೆ. ಹಂಗಾಗಿ ಅವರಿಗೆ ಬಾಗ್ನ ಕೊಟ್ಟೆ. ಕುಂಕುಮ ಎಲ್ಲ ಇಕ್ಕಿ ತಲೆಗೆ ಹೂ ಮಾಡಿಸಿ ಕುಂಕುಮ ಕೊಟ್ಟು. ಏಕೆ ಅಂತಂದರೆ ನನಗಂತೂ ಟೈಮ್ ಕೂಡ ಇರಲಿಲ್ಲ. ಇಲ್ಲಿ ಅತ್ತಿಗೆ ಕೊಟ್ಟು ನೆಕ್ಸ್ಟ್ ನಾದಿನಿ ಮನೆಗೆ ಹೋಗಬೇಕಿತ್ತು. ನಾದಿನಿ ಕೊಟ್ಟು ನೆಕ್ಸ್ಟ್ ಅಮ್ಮನ ಮನೆಗೆ ಹೋಗಿ, ಅಮ್ಮನ ಮನೆಯಿಂದ ನೆಕ್ಸ್ಟ್ ಬೆಂಗಳೂರಿಗೆ ಹೊರಡಬೇಕಿತ್ತು. ಏಕೆಂದರೆ ಸಂಡೇ ಆಗಿರೋದ್ರಿಂದ ಇನ್ನು ಮಂಡೇ ಮಗ್ಳಿಗೆ ಕ್ಲಾಸ್ ಇತ್ತು. ಸೊ ಹಾಗಾಗಿ ನಾವು ಬೇಗ ಬೇಗ ಹೊರಡ್ಬೇಕಂತೇಳಿ ಬೇಗ ಬೇಗ ಎಲ್ಲೋ 10 ನಿಮಿಷ ಕೂತ್ಕೊಂಡಿಲ್ಲ, ಎಲ್ಲ ಕಡೆಯೂ ಬೇಗ ಬೇಗ ಕೊಟ್ಟು ಹೊರಟ್ವಿ. ನೆಕ್ಸ್ಟ್ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾದಿನಿ ಮನೆಗೆ ಅಂತ ಹೊರಟ್ವಿ. ನಾದಿನಿ ಮನೆಗೆ ಇವಾಗ ಜಸ್ಟ್ ರೀಚ್ ಆದ್ವಿ. ನಾದಿನಿ ಮನೆಗೆ ಬಂದು ಅಲ್ಲೂ ಅಷ್ಟು 10 ನಿಮಿಷ ಕೂತಿಲ್ಲ. ಅಲ್ಲೂ ಬಂದ್ವಿ, ಒಂದು 2 ನಿಮಿಷ ಮಾತಾಡಿದ್ವಿ. ಮಾತಾಡಾದ್ಮೇಲೆ ಒಂದು ಸ್ವಲ್ಪ ಕಾಫಿ ಗಿಫಿ ಕುಡಿದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಅಮ್ಮನ ಮನೆಗೆ ಹೊರಡ್ಬೇಕಿತ್ತು. ಸೊ ಹಂಗಾಗಿ ಹೋಗಿ ಅಲ್ಲಿಂದ, ನನ್ನ ಅಭಿಪ್ರಾಯ ಏನಂತ ಅಂದರೆ, ಅಣ್ಣನಾಗಲಿ ತಮ್ಮನಾಗಲಿ ಯಾರೇ ಇರಲಿ, ತಂಗಿಗೆ ಎಲ್ಲ ಅಕ್ಕಂಗೆ ಬಾಗ್ನನ ಕೊಡೋದನ್ನ ಮಿಸ್ ಮಾಡಬೇಡಿ. ಏಕೆಂದರೆ ಹೆಣ್ಮಕ್ಳು ಬೇರೆ ಯಾವುದಕ್ಕೆ ಆಸೆ ಪಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಅರ್ಶಿನ ಕುಂಕುಮ ಅಪ್ಪನ ಮನೆಯಿಂದ ಬೇಕು ಅಂತ ಅಂತ ಆಸೆ ಪಡ್ತಾರೆ. ಅದರಲ್ಲೂ ನಾನು ಒಬ್ಬಳು ಕೂಡ. ಅದನ್ನು ಏನು ಮಾಡಬೇಕಂತಂದರೆ, ನೀವು ಹೋಗಿ ವರ್ಷಕ್ಕೆ ಒಂದು ಸತಿ ಕೊಡ್ತೀರ, ಅದನ್ನು ನೀಟಾಗಿ ಕೊಡೋದನ್ನ ಕಲೀರಿ. ಏನಂತ ಅಂದರೆ, ಕೆಲವೊಬ್ಬರಿಗೆ ಅಣ್ಣ ತಮ್ಮ ಇದ್ರೂ ಬಾಗ್ನ ಸಿಗ್ತಾ ಇರಲ್ಲ, ಕೆಲವೊಬ್ಬರಿಗೆ ಸಿಗ್ತಾ ಇರತ್ತೆ, ಬಟ್ ಏನೋ ಕೊಡಬೇಕಲ್ವ ಅಂತ ಕೊಡೋರು ಇರ್ತಾರೆ. ಆ ಥರ ಯಾವತ್ತೂ ಕೊಡಬೇಡಿ, ಪ್ರೀತಿಯಿಂದ ಬಾಗ್ನ ಕೊಡಿ. ಅವರು ಆಶೀರ್ವಾದ ಮಾಡ್ತಾರಲ್ಲ ತಂಗಿದಿರು, ಅದಕ್ಕಿಂತ ಶ್ರೇಯಸ್ಸು ಬೇರೆ ಯಾವುದೂ ಇಲ್ಲ. ನನ್ನ ಅನಿಸಿಕೆ ಅಷ್ಟೇ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ತಪ್ಪಿದರೆ ನೀವು ಕಮೆಂಟ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ರತಿಯೊಬ್ಬರು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ. ಆಮೇಲೆ ಏನಂತ ಅಂದರೆ, ನಾವು ಇಲ್ಲಿಂದ ಬಾಗ್ನ ಕೊಟ್ಟು ನೆಕ್ಸ್ಟು ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋದ್ವಿ. ಅಮ್ಮನ ಮನೆಯಿಂದ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬೆಂಗಳೂರಿಗೆ ಹೊರಟ್ವಿ. ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆ ಆಗೋಯ್ತು. ಏಕೆ ಅಂದರೆ ಒಂದು ಊರಾದರೆ ಓಕೆ ಕೊಟ್ಬಿಟ್ಟು ಬಂದುಬಿಡ್ಬೋದು. ನಾವು 2-3 ಊರು ಒಂದಿನ ಹೋಗಿ ಮುಗಿಸ್ಕೊಂಬರೋದಂತಂದರೆ ಸುಮ್ಮನೆನಾ? ಎಲ್ಲ ಮುಗಿಸ್ಕೊಂಡು ಬಂದ್ವಿ. Thank you for watching. Love you all.